ನಮಸ್ಕಾರ, ರೈತನಾಡು ಟಿವಿಗೆ ಸ್ವಾಗತ. ಮೈಸೂರಿನ ಮುಡಾದಲ್ಲಿ ಪರಿಹಾರ ಪಡೆದ ಜಮೀನಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಒಬ್ಬನೇ ವ್ಯಕ್ತಿಗೆ ಮೂವತ್ತ್ಮೂರು ಸೈಟುಗಳು ನೀಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಸದ್ಯ ಈಗಿನ ಮಾರುಕಟ್ಟೆ ದರದಲ್ಲಿ ಹೇಳುವುದಾದರೆ ಸುಮಾರು ಐವತ್ತು ಕೋಟಿ ರು ಬೆಲೆ ಬಾಳುವ ನಿವೇಶನಗಳನ್ನು ಮೂಡಾ ಅಧಿಕಾರಿಗಳು ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ ಎಂದು ಸಮಾಜ ರಕ್ಷಣಾ ಸೇವೆಯ ಅಧ್ಯಕ್ಷರಾದ ಹನುಮಂತರಾಜು ಆರೋಪಿಸಿದ್ದಾರೆ. ಈ ಹಗರಣ ಕುರಿತು ಹನುಮಂತರಾಜು ರೈತನಾಡು ಡಿಜಿಟಲ್ ಟಿವಿಗೆ ಸಂಪೂರ್ಣ ಮಾಹಿತಿ ದಾಖಲೆ ಸಮೇತ ನೀಡಿದ್ದಾರೆ.
ಇವತ್ತು ಏನು ಮೈಸೂರಿನಲ್ಲಿ ಈಗಾಗಲೇ ಮುಡಾದಲ್ಲಿ ನಡೆದಿದೆ ನಿವೇಶನಗಳ ಹಂಚಿಕೆಯಲ್ಲಿ ಮತ್ತು ಫಿಫ್ಟಿ ಫಿಫ್ಟಿ ರೇಷಿಯೋಲ್ಲಿ ಹಗರಣ, ಅದರಲ್ಲಿ ಇದೊಂದು ಬೃಹತ್ ದೊಡ್ಡ ಹಗರಣ ಅನ್ಬೋದು. ಈಗಾಗಲೇ ಇದ್ರ ಬಗ್ಗೆ ನಾನು ಇನ್ನು ಹಿಂದೆ ಹೇಳಿದ್ದೆ, ಸದರಿ ವಿಷಯಕ್ಕೆ ಈಗ ಸಂಪೂರ್ಣ ಮಾಹಿತಿ ಇದೆ. ಕುರುಬಾರಳ್ಳಿ, ಮೈಸೂರು ತಾಲೂಕು ಕುರುಬಾರಳ್ಳಿ ಸರ್ವೆ ನಂಬರ್ ಫೋರು ಹದಿನಾರು ಬಾರ್ ಒಂದರಲ್ಲಿ ನಾಲ್ಕು ಎಕರೆ ಜಮೀನಿದೆ ಅಂತೇಳಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸುಮಾರು ಒಂದಲ್ಲ ಎರಡಲ್ಲ ಮೂವತ್ತ ಮೂರು ಸೈಟ್ಗಳನ್ನ ಹಂಚಿಕೆ ಮಾಡಿರ್ತಾರೆ. ಎಲ್ಲಿ? ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಮೂವತ್ತ್ಮೂರು ಸೈಟು. ಯಾರು ಇದರಲ್ಲಿ ನೋಡಿ, ಲೋಕಾಯುಕ್ತಕ್ಕೆ ನಾನು ದೂರು ನೀಡಿದ್ದೀನಿ, ಇವ್ರ ಮೇಲೆ ಕರ್ತವ್ಯ ಲೋಪ ಅಂತ ಪ್ರಕರಣ ದಾಖಲಾಗಿದೆ. ಆ ಚಾಮರಾಜನಗರ ತಾಲೂಕು ಗುಡಿಬಂಡೆ ಅವನು ದೀಪು ರಾಜೇಂದ್ರ ಅಂತ. ದುರಸ್ತಿ ಪೋಡು ಜಾಗ ಇಲ್ಲದೆ ಅಂತ ಗೊತ್ತಿಲ್ಲ, ಸಾವಿರದ ಆರುನೂರು ಎಕರೆಯಲ್ಲಿ ನಾಲ್ಕು ಎಕರೆ ಜಾಗಕ್ಕೆ ಮೂವತ್ತ್ಮೂರು ಸೈಟು ಏನು ಪುಕ್ಸಟ್ಟೆಯಲ್ಲಿ ಕೊಟ್ಟಂಗೆ ಕೊಟ್ಬಿಟ್ಟವ್ರೆ. ಏನು ಅದಕ್ಕೇನು ಬೆಲೆ ಇಲ್ಲ, ಕೋಟ್ಯಾಂತರ ರೂಪಾಯಿ ಒಂದೊಂದು ಸೈಟ್ ಒಂದು ಕಾಲು ಕೋಟಿ ಒಂದೂವರೆ ಕೋಟಿ ಇದೆ. ಮೂವತ್ತ್ಮೂರು ಸೈಟ್ನ ಹಂಚವ್ರೆ. ಇವತ್ತು ನಾನು ಪ್ರೆಸ್ ಏನು ಇವತ್ತು ಈ ಮಾಧ್ಯಮದಲ್ಲಿ ನಾನು ಬೆಳಕು ಚೆಲ್ತಾ ಇದ್ದೀನಿ ಅಂದರೆ, ಯಾರು ಈ ನಿವೇಶನ ಕೊಂಡ್ಕೋಬೇಡಿ. ವಿಜಯನಗರ ಎರಡನೇ ಹಂತದಲ್ಲಿ ಪ್ರತಿಯೊಂದು ಸೈಟ್ ನಂಬರು ಹೇಳ್ತೀನಿ, ದಯವಿಟ್ಟು. ಈಗ ಆಲ್ರೆಡಿ ಯಾರೋ ಅವ್ರ ಹೆಸರು ನನಗೆ ಸವಿ ಸವಿತಾ ಅಂತ ಯಾರೋ ಒಬ್ರಿಗೆ ಆಲೇ ಒಂದು ಸೈಟ್ ಮಾರಿದ್ದಾರೆ ನೋಡಿ. ಕಾರ್ಪೊರೇಷನಲ್ಲಿ ಝೋನ್ ಝೋನ್ ಸಿಕ್ಸಲ್ಲಿ ಖಾತಾ ಮಾಡಿದ್ದಾರೆ, ಕಂದಾಯ ಕಟ್ಸ್ಕೊತವ್ರೆ. ನಾನು ಅವ್ರಿಗೂ ಈಗ ಅರ್ಜಿ ಬರ್ದಿದ್ದೀನಿ, ಡಿಸ್ಟ್ರಿಕ್ಟ್ ಸಬ್ ರಿಜಿಸ್ಟ್ರಿಗೂ ಬರ್ದಿದ್ದೀನಿ, ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರ್ದು ಅಂತ. ನೋಡಿ, property number four seven two eight ನೋಡಿ, ದೀಪು ರಾಜೇಂದ್ರ, ದೀಪು ರಾಜೇಂದ್ರ, ದೀಪು ರಾಜೇಂದ್ರ ಒಂದೇ ದಿನದಲ್ಲಿ ಹಂಚಿಕೆ ಮಾಡ್ತಾರೆ ನೋಡಿ. ತಾಳಿ, ದೀಪು ರಾಜೇಂದ್ರ, ದೀಪು ರಾಜೇಂದ್ರ ಒಂದೇ ದಿನದಲ್ಲಿ ಮೂವತ್ತ್ಮೂರು ಸೈಟು. ಇದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೊಂದು ಸೈಟ್ ಬರೀತಾರೆ, ಯಾವುದೋ ಒಂದು ಕ್ಲಾರಿಫಿಕೇಷನ್ ತೊಗೊಂಡು. ಆ ಸೌತ್ ಸಬ್ ರಿಜಿಸ್ಟ್ರ್ ಹೇಗೆ ರಿಜಿಸ್ಟರ್ ಮಾಡಿದ್ನ, ಆ ಇ ಡಿ ಅವರು ದಾಳಿ ಮಾಡಿದಾಗ ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಆ ಎಲ್ಲ ದೀಪು ರಾಜೇಂದ್ರ, ದೀಪು ರಾಜೇಂದ್ರ ಮೂವತ್ತ ಮೂರು ಸೈಟು ವಿಜಯನಗರದಲ್ಲಿ. ಸೈಟ್ ನಂಬರ್ ಒಂದು ನಾಲ್ಕೈದು ಹೇಳ್ತೀನಿ ಯಾಕೆಂದರೆ ಇವೇನು ಕಡಿಮೆ ಅಲ್ಲ, ಎಲ್ಲ ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಒಂದು ಎರಡು ಮೂರು ರೇಷಿಯೋ ಇರುವು. Four seven four eight four seven three four four five four double five zero A four seven two seven four double eight nine ಮತ್ತು ಫೋರ್ ಏಯ್ಟ್ ಏಯ್ಟ್ ನೈನ್, ಈ ರೀತಿ ಮೂವತ್ತ್ಮೂರು ಸೈಟ್ನ ಹಂಚಿಕೆ ಮಾಡಿ ಇದೊಂದು ದೊಡ್ಡ ಹಗರಣ. ಇವ್ರನ್ನ ತಕ್ಷಣವೇ ಯಾರು ಈಗ ಲೋಕಾಯುಕ್ತದಲ್ಲಿ ದಾಖಲಾಗಿದೆ ಕರ್ತವ್ಯ ಲೋಪ ಅಂತ ಅವ್ರನ್ನ ತಕ್ಷಣ ಈಗೇನು ಮೂಡ ಕಮಿಷನರ್ ಇದ್ದಾರೆ ರಕ್ಷಿತ್ರವರು, ಶ್ರುತಿ ಎಂ ಬಿ ಮ್ಯಾನೇಜರ್ನ, ಮತ್ತು ದರ್ಶನ್ ಕ್ಲರ್ಕು, ಸರ್ವೇರ್ ರಘು, ಇನ್ನೊಬ್ಬರು Manjunath sir K S officer, ಇವ್ರನ್ನೆಲ್ಲನೂ ತಕ್ಷಣ ವಜಾ ಮಾಡಬೇಕು, ಸಸ್ಪೆಂಡ್ ಮಾಡಿ. ಯಾಕೆಂದರೆ ದಾಖಲಾತಿಗಳನ್ನ ತಿರ್ಚೋದಿರಲಿ, ಇನ್ನು ಇತರರಿಗೆ ಮೋಸ ಮಾಡಲ್ಲ ಅಂತ ಯಾವ ಗ್ಯಾರಂಟಿ ಇದೆ? ಹಾಗಾಗಿ ನಾನು ಒತ್ತಡ ಮಾಡೋದೇನೆಂದರೆ, ಈಗೇನು ಕಮಿಷನರ್ ರಕ್ಷಿತರು ಬಂದಿದ್ದಾರೆ, ನಿಮ್ಮ ಮೇಲೆ ಒಳ್ಳೆ ಆಡಳಿತಾಧಿಕಾರಿ ಅಂತ ಅಭಿಪ್ರಾಯ ಇದೆ, ಅದನ್ನು ಉಳಿಸ್ಕೊಳ್ಳೋಕೆ ನೀವು ಇವ್ರನ್ನ ತಕ್ಷಣವೇ ಅವ್ರನ್ನ ಈ ಏನು ಈಗ ಲೋಕಾಯುಕ್ತರಲ್ಲಿ ಕರ್ತವ್ಯ ಲೋಪ ದಾಖಲಾಗಿದೆ ಅದರ ಆಧಾರದ ಮೇಲೆ ಮತ್ತು ಮೂವತ್ತ್ಮೂರು ಸೈಟ್ನ ಏನು ಅಕ್ರಮವಾಗಿ ಹಂಚಿಕೆ ಮಾಡಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಿ ತಾತ್ಕಾಲಿಕವಾಗಿ ತನಿಖೆ ಆಗುವವರೆಗೂ ಅವರು ಸಸ್ಪೆಂಡ್ ಆಗಿ ನಂತರ ಒಂದು ಒಳ್ಳೆ ಕ್ರಮ ಆಗಿ ಆ ಮೂವತ್ತ್ಮೂರು ಸೈಟ್ನು ಮೂಡ ಸುಪರ್ದಿಗೆ ವಾಪಸ್ ಪಡೀಬೇಕು ಅಂತ ಆಗ್ರಹಿಸ್ತಾ ಇದ್ದೀನಿ.
ಈಗ ಮೂವತ್ತ್ಮೂರು ಸೈಟ್ ಏನು ನೀವು ಹೇಳ್ತಾ ಇದ್ರಿ ನೀವು, ಆ ಸೈಟ್ನ ಹಂಚಿಕೆ ಮಾಡಿರೋದು ಯಾರು?
ಹಂಚಿಕೆ ಮಾಡಿರೋ ಮೈಸೂರು ಮೂಡದವರು.
ಮುಡಾದವರು.
ಆ ದೀಪು ಈ ಇನ್ಕ್ಲೂಡಿಂಗ್ ಏನು ಪ್ರೈವೇಟ್ ಪಾರ್ಟಿ ಅವ್ರು ಏನು ಜಾಗ ನಾಲ್ಕು ಎಕರೆ ಇದೆ ಅಂತ ಹೇಳ್ತಾರೆ ಕುರುಬಾರಳ್ಳಿಲಿ, ಸದರಿ ಸರ್ವೆ ನಂಬರ್ ಜಮೀನೇ ಇಲ್ಲ, ಅಲ್ಲಿ ಪೋಡೆ ಆಗಲಿಲ್ಲ.
ಹಾಂ
ಈಗ ಸಿಟಿ ಸರ್ವೆ ನನ್ಗೆ ರೆಕಾರ್ಡ್ ಕೊಟ್ಟಿದ್ದಾರೆ, ದುರಸ್ತಿ ಆಗದ ಜಾಗಕ್ಕೆ ನಾವು ಯಾವ ದಾಖಲೆ ಯಾರ ಜಾಗಕ್ಕೆ ಅಂತ ಕೊಟ್ಟರು, ಜೊತೆಗೆ ಅದು ಕಾಂಪನ್ಸೇಷನ್ ಹಿಂದೆ ನೀಡಿದ್ದಾರೆ ನೈನ್ಟೀನ್ ಸೆವೆಂಟಿ ಸೆವೆಂಟಿ ಒನ್ನಲ್ಲಿ ಗುಡಿಬಂಡೆ ದೀಪರಾಜೇಂದ್ರ ಅವ್ರ ಅಪ್ಪನ ಹೆಸರಲ್ಲಿ ಪೋತಿಯನ್ನು ಮಾಡಿಸ್ಕೊಂಡು will unregistered will probate ಮಾಡಬೇಕಾಯ್ತು.
ಹಾಂ
ಅವ್ನ ವಿಲ್ ಮೇಲೆ ಒಂದು ಇದು ಮಾಡಿಕೊಂಡು ಎಲ್ಲ ವೆಲ್ ಪ್ಲ್ಯಾನ್ಡ್
ಅಂದರೆ ಪರಿಹಾರ ತಗೊಂಡ್ರೆ ಜಾಗನೇ ಅಜಯ್ ಜಾಗನ?
ಜಾಗಕ್ಕೆ ಮೂವತ್ತ್ಮೂರು ಸೈಟ್. ಆದ್ರೂ ಮೂವತ್ತ್ಮೂರು ಸೈಟ್ ಹೇಗೆ ಕೊಡ್ತಾರೆ?
ಹೌದೌದು.
ಒಂದು ಎಕರೆಗೆ ಎರಡು man maximum area wise divide ಆಗುತ್ತೆ.
ಹಾಂ
ಸಾತ್ಕಳ್ಳಿಗೆ ಒಂದು ಸೈಟ್ ಬರ್ಬೋದು, ದೇವನೂರಿಗೆ ಎರಡು ಬರ್ಬೋದು, ಕಡಿಮೆ ಅಂದರೆ ಎಂಟು ಕೊಡ್ತಾರೆ. ಹೆಂಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ ಪರಿಹಾರ ತಗೊಂಡವ್ರಿಗೆ?
ಹಾಂ
ಜೊತೆಗೆ ಇಲ್ಲಿ ಇನ್ಕ್ಲೂಡಿಂಗ್ ಸತೀಶ್ ಗಬ್ಬಾಡಿ ನಗರ ಅವರು ಸೆಕ್ರೆಟರಿ ಆಗಿರ್ತಾರೆ, ಈಗ ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರು ಹೇಳ್ತಾರೆ ಈ ಥರ ಮೂಡಾದಲ್ಲಿ ಎಲ್ಲ ತೊಂದರೆಗಳಾಗಿರೋದ್ರಿಂದ ಆ ತೀರ್ಮಾನ ಆಗೋವರೆಗೂ ಯಾವುದೇ ಫಿಫ್ಟಿ ಫಿಫ್ಟಿ ನಿವೇಶನ ಹಂಚ್ಬಿಡಿತಾರೆ. ಅದಾದ ಮೂರು ತಿಂಗಳು ಅವರೇ ಆದೇಶ ಮಾಡ್ತಾರೆ. ಅವರು ಸೇರಿಸಿದ್ದೀನಿ ಇಲ್ಲಿ ಆ ಡಿಕ್ಲರೇಷನ್ ಫಾರ್ಮ್ ಎಲ್ಲಿದು ಇಲ್ಲಿದೆ ನೋಡಿ, Satish Gabbadi under secretary to government.
ಹ್ಞೂ
ಇವರು ಆದೇಶ ಮಾಡಿ ಫಿಫ್ಟಿ ಫಿಫ್ಟಿ ನಿವೇಶನ ಹಂಚಬೇಡಿ ಅಂತ ಹೇಳ್ಬಿಟ್ಟು ಮೂರು ತಿಂಗಳಾದ್ಮೇಲೆ ಇದಕ್ಕೆ ನಿವೇಶನ ನೀಡೋಕ್ಕೆ ಕ್ರಮ ತಗೊಳ್ಳಿ ಅಂತ ಆದೇಶ ಮಾಡ್ತಾರೆ. ಅಂದರೆ ಎಲ್ಲಿ ಹೋಯ್ತು ಕಾನೂನು? ಕಾನೂನನ್ನ ಮಾಡೋರು ಇವರೇ, ಅದನ್ನು ವೈಲೇಷನ್ ಮಾಡಿ ಆರ್ಡರ್ ಮಾಡಿದ್ರೆ ಆರ್ಡರ್ ಹತ್ರ ಇದೆ. ಇಷ್ಟೆಲ್ಲ ಇದು ಮೂವತ್ತ್ ಮೂರು ಸೈಟ್ ತಮಾಷೆನಾ? ಯಾವುದೋ ಒಂದು ಬೇರೆ ಪ್ರಕರಣದಲ್ಲಿ ಮಾನ್ಯ ಸತ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಿದ್ರು ಅದೆಲ್ಲ ಪ್ರಕರಣ, ಇದು ಪ್ರಕರಣ ಅದರ ವಾಪಸ್ ಕೊಟ್ಟರು. ಮೂವತ್ತ್ಮೂರು ಸೈಟ್ ಇವ್ರು ಯಾಕೆ ಕಿತ್ಕೊಳ್ಳಿಲ್ಲ?
ಯಾರ ದುಡ್ಡು?
ಅಂದರೆ ಆ ಮೂವತ್ತ್ಮೂರು ಸೈಟ್ನ ಇವ್ರಿಗೆ ಫಿಫ್ಟಿ ಫಿಫ್ಟಿ ಅನ್ನೋದ್ರಲ್ಲಿ ಅಲಾಟ್ ಮಾಡಿದ್ದೀರಾ?
ಅನುದಾನದಲ್ಲಿ ಕ್ರಯನೇ ಮಾಡ್ಬಿಟ್ಟಿದ್ದಾರೆ.
ಕ್ರಯ ಮಾಡಿಬಿಟ್ಟಿದ್ದಾರೆ.
ಹಾ,
ಯಾರು? ಅಲ್ಲಲ್ಲ, ಮುಡಾದಿಂದ ವ್ಯಕ್ತಿಗೆ ಮೂವತ್ತ್ಮೂರು ಸೈಟ್ ಬಂದಿದೆ.
ಬಂದಿದೆ.
ಆ ಬಂದಿರೋ ಸೈಟ್ನ ಇವನು ಮಾರ್ಕೊಂಡಿದ್ದಾನೆ.
ಇವ್ನು ಮಾರ್ತಾವನ್ ಬೇರೆಯವ್ರಿಗೆ.
ಮಾರ್ತಾವನೆ ಮಾರ್ತಾವನೆ.
ಇದು ನಾನು ಏನು ಪ್ರಾಬ್ಲಮ್ ಅಂದ್ರೆ ಪಾಪ ತಗೊಂಡವ್ರ ಕತೆ ಏನಾಗಬೇಕು?
ಹೌದೌದು.
ಅವರು ಎಲ್ಲಿಂದಲೂ ಕಷ್ಟ ಸುಖ ಮಾಡಿ ಒಂದೊಂದು ರೂಪಾಯಿ ಕೂಡ ತಗೊಂಡ್ರೆ ಅವ್ರಿಗೆ ಗೊತ್ತಿರಲ್ಲ, ನಾನು ಹಿಡ್ದಿರಲ್ಲ.
ಅಲ್ಲ, ಯಾವ ಲೆಕ್ಕಾಚಾರದ ಮೇಲೆ ಮೂವತ್ತ್ಮೂರು ಸೈಟ್ ಅಲಾಟ್ ಮಾಡಿದ್ರು ಅವರು?
ಇದೇ ಒಂದು ಪ್ರಶ್ನಾತೀತ ಸಬ್ಜೆಕ್ಟ್ ಅಂದ್ರೆ ಇದೇನೆ.
ದೊಡ್ಡ ಫ್ರಾಡು. ಹಾಂ.
ಮೂವತ್ಮೂರು ಸೈಟ್ ಅಲರ್ಟ್ ಮಾಡೋಕ್ಕೆ ಎಲ್ಲಿದೆ ಆ ಕಾನೂನು ಅವಕಾಶ?
ಹ್ಞೂ
ಎಲ್ಲ ತಿಂದವ್ರೆ, ಬೇಜಾನ್ ದುಡ್ಡುಗಳು ನುಂಗಿ ನೀರು ಕುಡಿದ್ಬಿಟ್ಟವ್ರೆ.
ಹ್ಞೂ
ಒಂದು ಕೋಟಿ ಮೇಲಿದೆ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ.
ಹ್ಞೂ
ಮೂವತ್ತ್ಮೂರು ಕೋಟಿ ಅಂದರೆ ಇವತ್ತು ಇನ್ನೂ ಡಬಲ್ ಆಗಿದೆ. ಅವತ್ತು ಎಷ್ಟೆಷ್ಟು ಜನ ಇದರಲ್ಲಿ ಶಾಮೀಲಾಗಿದ್ದಾರೆ, ಅದೆಲ್ಲ ಆಚೆ ಬರಬೇಕು. ಮೈಸೂರು ಮಾನ್ಯ ಜಿಲ್ಲಾಧಿಕಾರಿಯವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾನು ಈಗ ಆಲ್ರೆಡಿ ನಾನು ಹೇಳ್ದಲ್ಲ, ಲೋಕಾಯುಕ್ತರು ಹಂಡ್ರೆಡ್ ಪರ್ಸೆಂಟ್ ಪನಿಷ್ಮೆಂಟ್ ಆಗುತ್ತೆ. ನಮ್ಮ ಲೋಕಾಯುಕ್ತ ಆಫೀಸ್ ಮೇಲೆ ನಮ್ಗೆ ತುಂಬ ನಂಬಿಕೆ ಇದೆ, ಅವ್ರು ಕ್ರಮ ತಗೋತಾರೆ ಅನ್ನೋದು ಒಂದು ನನಗೆ ಭರವಸೆ ಇದೆ.
ಪ್ರಮುಖವಾಗಿ ಈ ಈ ಅವ್ಯವಹಾರದಲ್ಲಿ ಯಾರು ಕಾರಣಕರ್ತರಾಗಿದ್ದಾರೆ?
ಒಂದು ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಮಂಜುನಾಥ್ ಅವರು, ಎರಡು ಶ್ರುತಿ ಕೇಸ್ ವರ್ಕರು, ಸರ್ವೇರ್ ರಘು, ಇವರೆಲ್ಲ ಸೇರಿಕೊಂಡು ವೆಲ್ ಪ್ಲ್ಯಾನ್ಡ್ ಮಾಡಿ Darshan F D A bus stand ಇವರೆಲ್ಲ ಸೇರಿಕೊಂಡು ಅವನಿಗೆ ಪಾರ್ಟಿ ಒಂದಿಗೆ ಮಿಂಗಲ್ ಆದ್ರೆ ಒಂದು ಕೈಲಿ ಚಪ್ಪಾಳೆ ಹೊಡಿಕಾಗಲ್ಲ, ಇಬ್ರು ಸೇರಿಕೊಂಡು ಡೀಲ್ ಮಾಡಿರೋದು. ಮೂವತ್ತ್ಮೂರು ಸೈಟು ಹೊಟ್ಟೆ ಉರಿತದೆ. ಈ ಮೈಸೂರಲ್ಲಿ ಯಾರಿಗೂ ಇಷ್ಟು ಹಂಚಿರೋದು ಕಾಣಿ ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಒಬ್ಬರಿಗೆ ಒಬ್ಬರಿಗೆ ಅವ್ನು ಯಾರವನು ದೀಪು ರಾಜೇಂದ್ರ ಈಗ ಆಲ್ರೆಡಿ ಒಂದು ಸೈಟ್ ಮಾಡ್ತಾನೆ, ಕಾರ್ಪೊರೇಷನ್ ಎಲ್ಲರಿಗೂ ಟ್ಯಾಕ್ಸ್ ಕಟ್ತಾನೆ, ಝೋನ್ ಸಿಕ್ಸಲ್ಲಿ ಅದೆಲ್ಲ ತಡಿಬೇಕು. ನಾನೀಗ ಈ ಕಾಪಿನ ಹಾಕಿ ಎಲ್ಲರಿಗೂ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟೆಲ್ಲ ಬರಿತಾ ಇದ್ದೀನಿ. ನನ್ನ ಉದ್ದೇಶ ಯಾರು ಅನ್ಯಾಯಕ್ಕೆ ಒಳಗಾಗಬಾರ್ದು. ಮೂವತ್ತ್ಮೂರು ಸೈಟ್ ಕೊಟ್ಟಿರೋದು ಇದು ತುಂಬ ದೊಡ್ಡ ಹಗರಣ, ಇದ್ರ ಬಗ್ಗೆ ತನಿಖೆ ಆಗಲೇಬೇಕು.